Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ಜಾಗತಿಕ ರಾಜಕಾರಣ ಒಂದು ಕುಸ್ತಿಯ ಅಖಾಡದಂತಿದೆ. ಈ ಅಖಾಡದಲ್ಲಿ ಅಮೇರಿಕ ಮತ್ತು ಚೀನಾ ಎಂಬ ಎರಡು ಮಹಾಶಕ್ತಿಗಳು ತಮ್ಮ ಪ್ರಾಬಲ್ಯಕ್ಕಾಗಿ ಹೋರಾಡ್ತಾ ಇವೆ. ಒಂದು ಕಡೆ ಜಾಗತಿಕ ನಾಯಕತ್ವವನ್ನ ಉಳಿಸಿಕೊಳ್ಳಲು ಹವಣಿಸ್ತಾ ಇರುವ ಅಮೇರಿಕ, ಮತ್ತೊಂದು ಕಡೆ ಆರ್ಥಿಕ ಮತ್ತು ಸೇನಾ ಬಲದೊಂದಿಗೆ ವಿಶ್ವದ ನಾಯಕ ಸ್ಥಾನಕ್ಕೇರಲು ಹೊರಟಿರುವ ಚೀನಾ. ಈ ಇಬ್ಬರ ಪೈಪೋಟಿಯ ನಡುವೆ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ಮತ್ತು ವೇಗವಾಗಿ ಬೆಳೆಯುತ್ತಿರುವ ಶಕ್ತಿಯಾದ ಭಾರತದ ಸ್ಥಿತಿ ಏನು? ನಾವು ಯಾರ ಕಡೆ ನಿಲ್ಲಬೇಕು ಅಥವಾ ಯಾರನ್ನು ನಂಬದೆ ನಮ್ಮದೇ ಆದ ದಾರಿಯನ್ನ ಕಂಡುಕೊಳ್ಬೇಕೆ? ಇತಿಹಾಸವನ್ನ ನೋಡ್ತಾ ಹೋದ್ರೆ ಚೀನಾವನ್ನು ಸಂಪೂರ್ಣವಾಗಿ ನಂಬುವಂತಿಲ್ಲ. ಅದರ ವಿಸ್ತರಣವಾದಿ ನೀತಿಗಳು ನಮ್ಮ ಗಡಿ ಭದ್ರತೆಗೆ ಸದಾ ಅಪಾಯಕಾರಿ. ಅದೇ ರೀತಿ ಮತ್ತೊಂದು ಕಡೆ ಅಮೆರಿಕದ ಸ್ನೇಹವನ್ನು ಕೂಡ ನಂಬುವಂತಿಲ್ಲ. ಅದು ಯಾವಾಗ ಎಲ್ಲಿ ತನ್ನ ಸ್ವಾರ್ಥಕ್ಕಾಗಿ ದೂರ ಮಾಡುತ್ತೋ ಗೊತ್ತಿಲ್ಲ. ಆದ್ರೆ ಈ ಎರಡೂ ದೇಶಗಳಿಗೂ ಭಾರತ ಬೇಕು. ಒಂದು ಕಡೆ ಅಮೆರಿಕ ಅಮೆರಿಕ ಮತ್ತು ಭಾರತ ಸ್ನೇಹಿತರು ಅಂತ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಚೀನಾ ನಾವು ಮತ್ತು ಭಾರತ ಐತಿಹಾಸಿಕವಾಗಿ ಸಾಂಸ್ಕೃತಿಕವಾಗಿ ಸಾಕಷ್ಟು ಇತಿಹಾಸವನ್ನ ಹೊಂದಿದೀವಿ ಅಂತ ಹೇಳ್ತಾ ಇದೆ. ಹಾಗಾದ್ರೆ ಈ ಎರಡು ನಂಬಲು ಅಸಾಧ್ಯವಾದ ಮಹಾಶಕ್ತಿಗಳ ಮಧ್ಯ ಭಾರತ ಸಿಕ್ಕಿ ಹಾಕಿಕೊಂಡಿದ್ಯಾ? ಈ ಸೂಕ್ಷ್ಮ ಪರಿಸ್ಥಿತಿಯನ್ನ ಭಾರತವು ಹೇಗೆ ಎದುರಿಸಬೇಕು? ಯಾವುದೇ ಬಣಕ್ಕೆ ಸೇರದೆ ನಮ್ಮ ದೇಶದ ಭದ್ರತೆ, ಸಾರ್ವಭೌಮತೆ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನ ನಾವು ಹೇಗೆ ಖಚಿತಪಡಿಸಿಕೊಳ್ಬೇಕು? ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಇಡೀ ಪ್ರಪಂಚ ಈಗ ಅಮೆರಿಕ ಮತ್ತು ಚೀನಾ ನಡುವಿನ ಕಾರ್ಯತಂತ್ರದ ಸ್ಪರ್ಧೆಯಿಂದ ಆವೃತವಾಗಿದೆ. ಈ ಸ್ಪರ್ಧೆಯು ಪ್ರಸ್ತುತ ವ್ಯಾಪಾರ, ನಿರ್ಣಾಯಕ ತಂತ್ರಜ್ಞಾನಗಳು ಮತ್ತು ಮಿಲಿಟರಿ ಬಲದ ಮೇಲೆ ಕೇಂದ್ರೀಕೃತವಾಗಿದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಹಿಂದೂ ಪೆಸಿಫಿಕ್ ಪ್ರದೇಶದಲ್ಲಿ ತೈವಾನ್ ಜಲಸಂಧಿಯ ನಿಯಂತ್ರಣವನ್ನು ಈ ಎರಡೂ ದೇಶಗಳು ತಮ್ಮ ಮಹತ್ವಾಕಾಂಕ್ಷೆಗಳಿಗೆ ನಿರ್ಣಾಯಕವೆಂದು ಪರಿಗಣಿಸಿವೆ. ಚೀನಾವು ಪ್ರಾದೇಶಿಕ ಏಕತೆ ಮತ್ತು ಮೂಲ ಸೌಕರ್ಯ ಯೋಜನೆಗಳ ಮೂಲಕ ತನ್ನ ಪ್ರಭಾವವನ್ನು ಹೆಚ್ಚಿಸ್ತಾ ಇದ್ರೆ, ಮತ್ತೊಂದು ಕಡೆ ಅಮೆರಿಕವು ಚೀನಾದ ಏರಿಕೆಯನ್ನ ತಡೆಯಲು ಭಾರತವನ್ನು ಒಂದು ಪ್ರಮುಖ ಕಾರ್ಯತಂತ್ರದ ಪಾಲುದಾರನಾಗಿ ನೋಡ್ತಾ ಇದೆ. ಆದರೂ ಭಾರತದ ಕಾರ್ಯತಂತ್ರದ ಪಾತ್ರವು ಕೇವಲ ಚೀನಾವನ್ನು ಎದುರಿಸಲು ಅಮೆರಿಕಾದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವುದಕ್ಕೆ ಸೀಮಿತವಾಗಿಲ್ಲ. ಭಾರತದ ಹಿಂದೂ ಮಹಾಸಾಗರವನ್ನು ತನ್ನ ಸಾಂಪ್ರದಾಯಿಕ ಪ್ರಭಾವದ ಕ್ಷೇತ್ರವೆಂದು ಪರಿಗಣಿಸಿದೆ. ಆದರೆ ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಡಿಯಲ್ಲಿ ನೆರೆಯ ದೇಶಗಳಲ್ಲಿನ ಮೂಲ ಸೌಕರ್ಯ ಮತ್ತು ಬಂದರು ಯೋಜನೆಗಳು ಭಾರತವನ್ನು ಸುತ್ತುವರಿದ ಭಾವನೆಗೆ ತಳ್ಳಿವೆ. ಹೀಗಾಗಿ ಪ್ರಾದೇಶಿಕ ಪೈಪೋಟಿಯೂ ತೀವ್ರಗೊಂಡಿದೆ. ಭಾರತವು ಎದುರಿಸ್ತಾ ಇರುವ ಮೂಲಭೂತ ಕಾರ್ಯತಂತ್ರದ ವಾಸ್ತವಾಂಶವೆಂದರೆ ಅವಿಶ್ವಾಸದ ಸಮತೋಲನ. ಈ ಪರಿಸ್ಥಿತಿಯು ಚೀನಾ ಮತ್ತು ಅಮೆರಿಕ ಎರಡರಿಂದಲೂ ಬರುವ ಹತೋಟಿ ಮತ್ತು ಒತ್ತಡದ ಸಂಕೀರ್ಣ ಜಾಲವನ್ನು ಸೂಚಿಸುತ್ತೆ. ಚೀನಾವು ವಿವಾದಿತ ಗಡಿ ಮತ್ತು ವಾರ್ಷಿಕ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಬಿಲಿಯನ್ನಷ್ಟು ವ್ಯಾಪಾರ ಕೊರತೆಯ ಮೂಲಕ ಭದ್ರತಾ ಮತ್ತು ಆರ್ಥಿಕ ಒತ್ತಾಯವನ್ನ ಹೇರುತ್ತದೆ. ಮತ್ತೊಂದು ಕಡೆ ಅಮೆರಿಕವು ರಕ್ಷಣಾ ಸಹಕಾರ ಮತ್ತು ತಂತ್ರಜ್ಞಾನ ವರ್ಗಾವಣೆಯಲ್ಲಿ ಷರತ್ತುಗಳನ್ನು ವಿಧಿಸುತ್ತೆ ಮತ್ತು ರಷ್ಯಾದೊಂದಿಗಿನ ಭಾರತದ ಇಂಧನ ಸಂಬಂಧಗಳಿಗಾಗಿ ಸುಂಕಗಳ ಮೂಲಕ ಆರ್ಥಿಕ ಪ್ರತೀಕಾರವನ್ನು ಹೇರಲು ಸಿದ್ಧವಾಗಿದೆ. ಈ ಸಂಕೀರ್ಣ ಪರಿಸರದಲ್ಲಿ ಭಾರತವು ತನ್ನ ಕಾರ್ಯತಂತ್ರದ ಸ್ವಾಯತ್ತತೆ ಮತ್ತು ಬಹುಜೋಡಣೆ ಸಿದ್ಧಾಂತವನ್ನು ಅಳವಡಿಸಿಕೊಂಡಿದೆ. ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳ ರಕ್ಷಣೆಗಾಗಿ ಮತ್ತು ಸುಸ್ಥಿರ ಅಭಿವೃದ್ಧಿಗಳಿಗಾಗಿ ಬಾಹ್ಯ ಒತ್ತಡಗಳಿಗೆ ಮಣಿಯದೆ ಆಂತರಿಕ ಆರ್ಥಿಕ ಶಕ್ತಿ ಮತ್ತು ರಕ್ಷಣಾ ಸ್ವಾವಲಂಬನೆಯನ್ನು ಹೆಚ್ಚಿಸುವುದು ಭಾರತಕ್ಕೆ ಅತ್ಯಗತ್ಯ. ಭಾರತದ ವಿದೇಶಾಂಗ ನೀತಿಯು ಶೀತಲ ಸಮರದ ಕಾಲದ ಕಟ್ಟುನಿಟ್ಟಾದ ಅಲಿಪ್ತ ನೀತಿಯಿಂದ ದೂರ ಸರಿದು ಇಂದಿನ ಜಗತ್ತಿನಲ್ಲಿ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಸಾಧಿಸಲು ಕಾರ್ಯತಂತ್ರದ ಸ್ವಾಯತ್ತತೆಯನ್ನ ಅನುಸರಿಸ್ತಾ ಇದೆ. ಈ ಸ್ವಾಯತ್ತತೆಯು ಕಟ್ಟುನಿಟ್ಟಾದ ತಟಸ್ಥತೆಯನ್ನು ಬಯಸದೆ ಬದಲಾಗಿ ಹೊಂದಿಕೊಳ್ಳುವ ಮತ್ತು ವಿಷಯ ಆಧಾರಿತ ಮೈತ್ರಿಕೂಟಗಳ ಮೂಲಕ ರಾಷ್ಟ್ರದ ಗುರಿಗಳನ್ನು ಸಾಧಿಸುವ ಪ್ರಾಯೋಗಿಕ ಕಾರ್ಯತಂತ್ರವಾಗಿದೆ. ಭಾರತದ ಪ್ರಸ್ತುತ ನೀತಿಯು ಬಂಡವಾಳ ಮತ್ತು ತಂತ್ರಜ್ಞಾನಕ್ಕಾಗಿ ಪಾಶ್ಚಿಮಾತ್ಯ ಶಕ್ತಿಗಳ ಮೇಲೆ ಸಂಪೂರ್ಣವಾಗಿ ಅವಲಂಬನೆಯನ್ನು ತಪ್ಪಿಸುತ್ತದೆ ಮತ್ತು ಭದ್ರತಾ ವ್ಯವಸ್ಥೆಗಾಗಿ ಯುರೇಷಿಯನ್ ಶಕ್ತಿಗಳೊಂದಿಗೆ ಸಮತೋಲನ ಕಾಯ್ದುಕೊಳ್ಳುತ್ತದೆ. ಇದರ ಪ್ರಮುಖ ದತ್ತಾಂಶ ಆಧಾರಿತ ಉದಾಹರಣೆಯು ರಷ್ಯಾದೊಂದಿಗಿನ ಇಂಧನ ಮತ್ತು ರಕ್ಷಣಾ ಸಂಬಂಧಗಳ ನಿರ್ವಹಣೆಯಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತೆ. ಚೀನಾದೊಂದಿಗಿನ ಭಾರತದ ಸಂಬಂಧವು ಮೂಲಭೂತವಾಗಿ ಸ್ಪರ್ಧೆ ಮತ್ತು ಪೈಪೋಟಿಯಿಂದ ಗುರುತಿಸಲ್ಪಟ್ಟಿದೆ. ಈ ಸವಾಲು ಎರಡು ಪ್ರಮುಖ ಮುಖಗಳನ್ನು ಹೊಂದಿದೆ: ಭದ್ರತಾ ಅಪಾಯಗಳು ಮತ್ತು ಗಂಭೀರ ಆರ್ಥಿಕ ದುರ್ಬಲತೆಗಳು. ಭಾರತವು ಚೀನಾದಿಂದ ಎದುರಿಸ್ತಾ ಇರುವ ಅತ್ಯಂತ ಮಹತ್ವದ ಸವಾಲು ಅದರ ಆರ್ಥಿಕ ಅವಲಂಬನೆ. ಆರ್ಥಿಕ ಸಹಕಾರಕ್ಕಾಗಿ ಕೆಲವು ಕ್ಷೇತ್ರಗಳಿದ್ದರೂ ಸಂಬಂಧವು ವ್ಯಾಪಕವಾದ ಮತ್ತು ಆಳವಾದ ವ್ಯಾಪಾರ ಕೊರತೆಯಿಂದ ಗುರುತಿಸಲ್ಪಟ್ಟಿದೆ. ಭಾರತ ಮತ್ತು ಚೀನಾ ವ್ಯಾಪಾರ ಸಂಬಂಧದಲ್ಲಿ ಗಂಭೀರವಾದ ಅಸಮತೋಲನವನ್ನು ಸೂಚಿಸುತ್ತೆ. ದ್ವಿಪಕ್ಷೀಯ ವ್ಯಾಪಾರವು ನೂರ ಇಪ್ಪತ್ತೇಳು ಪಾಯಿಂಟ್ ಏಳು ಬಿಲಿಯನ್ ತಲುಪಿದ್ದರೂ ಭಾರತದ ಆಮದುಗಳು ನೂರ ಹದಿಮೂರು ಪಾಯಿಂಟ್ ನಾಲ್ಕು ಐದು ಬಿಲಿಯನ್ಗೆ ಏರಿದವು ಮತ್ತು ರಫ್ತುಗಳು ಕೇವಲ ಕೇವಲ ಹದಿನಾಲ್ಕು ಪಾಯಿಂಟ್ ಎರಡು ಐದು ಬಿಲಿಯನ್ಗೆ ಕುಸಿದವು. ಇದರ ಪರಿಣಾಮವಾಗಿ ಭಾರತದ ವ್ಯಾಪಾರ ಕೊರತೆಯು ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಬಿಲಿಯನ್ಗೆ ಏರಿದೆ. ಭಾರತದ ಉತ್ಪಾದನಾ ಮತ್ತು ಆರೋಗ್ಯ ಭದ್ರತಾ ಕ್ಷೇತ್ರಗಳು ಚೀನಾದ ಆಮದುಗಳ ಮೇಲೆ ಹೆಚ್ಚು ಅವಲಂಬಿತವಾಗಿರುತ್ತವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಾದ ಒಟ್ಟು ರಫ್ತು ಮೌಲ್ಯದ ಶೇಕಡ ಐವತ್ತೊಂಬತ್ತು ಪಾಯಿಂಟ್ ನಾಲ್ಕರಷ್ಟು ಎಲೆಕ್ಟ್ರಾನಿಕ್ಸ್ ಮತ್ತು ಉಪಕರಣಗಳು ಆಕ್ರಮಿಸಿಕೊಂಡವು. ಇನ್ನು ಭಾರತದ ಔಷಧೀಯ ಕ್ಷೇತ್ರಕ್ಕೆ ಅಗತ್ಯವಿರುವ ಸುಮಾರು ಶೇಕಡ ಎಪ್ಪತ್ತರಷ್ಟು ಎಪಿಐಗಳು ಚೀನಾದಿಂದಲೇ ಬರುತ್ತವೆ. ಇನ್ನು ಅಮೆರಿಕ ಭಾರತವನ್ನು ಚೀನಾ ವಿರುದ್ಧ ತನ್ನ ಪ್ರಮುಖ ಕಾರ್ಯತಂತ್ರದ ಪಾಲುದಾರ ಎಂದು ಪರಿಗಣಿಸುತ್ತದೆ. ಆದರೆ ಈ ಪಾಲುದಾರಿಕೆಯು ರಾಜಕೀಯ ಮತ್ತು ಆರ್ಥಿಕ ಷರತ್ತುಗಳಿಂದ ಕೂಡಿದೆ. ಪಾಲುದಾರಿಕೆಯು ಯಾವಾಗಲೂ ಭಾರತದ ಕಾರ್ಯತಂತ್ರದ ಆಯ್ಕೆಗಳಿಗೆ ಸೀಮಿತಗೊಳಿಸುವ ಪ್ರಯತ್ನಗಳನ್ನು ಒಳಗೊಂಡಿದೆ. ಇದು ಅವಿಶ್ವಾಸದ ಸಮತೋಲನದ ಎರಡನೇ ಮುಖವನ್ನು ಸೃಷ್ಟಿಸುತ್ತದೆ. ಜಾಗತಿಕ ಕಾರ್ಯತಂತ್ರದ ಪೈಪೋಟಿಯ ಮಧ್ಯೆ ಅಭಿವೃದ್ಧಿಯತ್ತ ಸಾಗಲು ಭಾರತವು ಆತ್ಮನಿರ್ಭರ ಭಾರತ್ ಉಪಕ್ರಮವನ್ನು ಕೇಂದ್ರೀಕೃತವಾಗಿ ಬಳಸ್ತಾ ಇದೆ. ಈ ಉಪಕ್ರಮದ ಅಡಿಯಲ್ಲಿ ಸ್ಥಳೀಯ ಆವಿಷ್ಕಾರ, ದೇಶೀಯ ಉತ್ಪಾದನೆ ಮತ್ತು ಆಮದುಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡುವ ಗುರಿ ಇದೆ. ಇನ್ನು ಅಮೆರಿಕ ಚೀನಾ ವ್ಯಾಪಾರ ಸ್ಪರ್ಧೆಯು ಭಾರತಕ್ಕೆ ಆರ್ಥಿಕ ವಿಮೋಚನೆಗಾಗಿ ಒಂದು ಅನನ್ಯ ಕಾರ್ಯತಂತ್ರದ ಅವಕಾಶವನ್ನ ಒದಗಿಸುತ್ತದೆ. ಅಮೆರಿಕದ ಮಾರುಕಟ್ಟೆಯಲ್ಲಿ ಚೀನಾದಿಂದ ನಿರ್ದಿಷ್ಟ ಸರಕುಗಳ ವಾರ್ಷಿಕ ರಫ್ತು ಮೌಲ್ಯವು ಇನ್ನೂರ ಹನ್ನೆರಡು ಬಿಲಿಯನ್ ಆಗಿದ್ದರೆ, ಭಾರತದ ಪಾಲು ಕೇವಲ ಹನ್ನೆರಡು ಪಾಯಿಂಟ್ ಐದು ಬಿಲಿಯನ್ ಆಗಿತ್ತು. ಈ ಅಂತರವು ಭಾರತವು ತನ್ನ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸಿದರೆ ಚೀನಾದಿಂದ ಅಮೆರಿಕಾದ ಪೂರೈಕೆ ಸರಪಳಿಗಳಲ್ಲಿನ ಮಾರುಕಟ್ಟೆ ಪಾಲನ್ನು ಕಸಿದುಕೊಳ್ಳಲು ಭಾರಿ ಅವಕಾಶವಿದೆ. ಈ ಕಾರ್ಯತಂತ್ರದ ಅವಕಾಶವು ಭಾರತಕ್ಕೆ ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮಾತ್ರವಲ್ಲದೆ ಅಮೆರಿಕಾದೊಂದಿಗಿನ ರಾಜತಾಂತ್ರಿಕ ಸಂಬಂಧಗಳಲ್ಲಿನ ಹೆಚ್ಚಿನ ಹತೋಟಿಯನ್ನ ಗಳಿಸಲು ಅನುವನ್ನ ಮಾಡಿಕೊಡುತ್ತೆ. ಭಾರತವು ಅವಿಶ್ವಾಸದ ಸಮತೋಲನವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಮತ್ತು ಸ್ವಾವಲಂಬನೆಯತ್ತ ಸಾಗಲು ಕೆಲವು ನಿರ್ಣಾಯಕ ಕ್ರಮಗಳನ್ನು ತಕ್ಷಣವೇ ಅಳವಡಿಸಿಕೊಳ್ಳಬೇಕು. ಅಮೆರಿಕ ಮತ್ತು ಚೀನಾದ ನಡುವಿನ ಭೀಕರ ಕಾರ್ಯತಂತ್ರದ ಸ್ಪರ್ಧೆಯಲ್ಲಿ ಭಾರತದ ಪಾತ್ರವು ಕೇವಲ ಬಫರ್ ರಾಜ್ಯವಾಗಿ ಉಳಿಯುವುದಲ್ಲ. ಭಾರತವು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು. ಭಾರತವು ಮಿಲಿಟರಿಯಲ್ಲಿ ತಾನೂ ಕೂಡ ಅಭಿವೃದ್ಧಿಯನ್ನು ಸಾಧಿಸಬೇಕು. ಅಮೆರಿಕ ಚೀನಾವನ್ನ ನಂಬಿಕೊಂಡು ಭಾರತ ಕೂರೋದಕ್ಕೆ ಸಾಧ್ಯವಾಗೋದಿಲ್ಲ. ವರದಿಗಳ ಪ್ರಕಾರ ಸದ್ಯಕ್ಕಂತೂ ಚೀನಾ ಅಮೆರಿಕವನ್ನ ಮೀರಿಸುವಂತೆ ಆಯುಧ ಉತ್ಪಾದನೆಯಲ್ಲಿ ತೊಡಗಿದೆ. ಮುಂದಿನ ದಿನಗಳಲ್ಲಿ, ಅಂದರೆ ಮುಂದಿನ ವರ್ಷಗಳಲ್ಲಿ ಅಮೆರಿಕ ಮತ್ತು ಚೀನಾದ ನಡುವೆ ಸಂಘರ್ಷ ಉಂಟಾಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಈ ರೀತಿಯ ಸಂದರ್ಭ ಉಂಟಾದರೆ ಈ ಸಂದರ್ಭದಲ್ಲಿ ಭಾರತದ ಪಾತ್ರ ಬಹಳ ಮುಖ್ಯವಾಗುತ್ತೆ. ಆಗ ಭಾರತ ಯಾವ ರೀತಿ ನಡೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.